ಈ ಚಾನಲಲ್ಲಿ ಪಿಗ್ಮೆಂಟೇಷನ್ ವಾಸಿ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಪ್ರೂವ್ ಮಾಡಿ ತೋರಿಸಿರೋದು ಒಂದು ಎಣ್ಣೆ. ಆ ಎಣ್ಣೆ ಯಾ ಏನು ಅಂತ ಸುಮಾರು ಜನ ಗೊತ್ತಾಗೋಗಿದೆ. ಸೊ ಈಗ ಹೊಸ ಸಬ್ಸ್ಕ್ರೈಬರ್ ಸುಮಾರು ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ವರ್ಲ್ಡ್ ಫೇಮಸ್ಸು ಪಿಗ್ಮೆಂಟೇಷನ್ ಅಂದರೆ ಇದೆ, ಇದು ಅಂದರೆ ಪಿಗ್ಮೆಂಟೇಷನ್. ಆ ನಿಟ್ಟಿನಲ್ಲಿ ಇವತ್ತು ಎಟ್ಟಾಗೆ ನಮ್ಮ ಪಿಗ್ಮೆಂಟೇಷನ್ಗೆ ರಾಜ ಅನ್ಸ್ಕೊಂಡಿರೋ ನಮ್ಮ ನಲಪ ಮರಾಡಿ ಕೇರಳ ಟೀ ಆಯಿಲ್ ತರ್ತಾ ಇದ್ದೀನಿ. ನೂರ ಅರವತ್ತೈದು ರೂಪಾಯಿದು ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲೂ ಅವೈಲಬಲ್ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸುಮಾರು ಜನ ಸಬ್ಸ್ಕ್ರೈಬರ್ಸು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವರು ಕೇಳ್ತಿದ್ದಾರೆ, ಈಗ ಬೇಸಿಕ್ ಏನು ಮಾಡೋದು, ಬೇಸಿಕ್ ಎಲ್ಲಿಂದ ನಾವು ಸ್ಟಾರ್ಟ್ ಮಾಡೋದು, ಏನು ರೆಮಿಡೀಸ್ ಮಾಡಬೇಕು, ಎಲ್ಲಿಂದ ನಾವು ಶುರು ಮಾಡಬೇಕು ಅನ್ನೋರಿಗೆ ಇದು ರಾಮಬಾಣ. ಯಾಕೆಂದರೆ ನನಗೆ ಅವ್ರ ಸ್ಕಿನ್ ಟೈಪ್ ಗೊತ್ತಿಲ್ಲ, ಅವ್ರಿಗೆ ಪಿಗ್ಮೆಂಟೇಷನ್ ಅನ್ನೋದು ಮಾತ್ರ ಅವ್ರಿಗೆ ಗೊತ್ತಿದೆ. ಐದರ್ ಅವ್ರಿಗೆ ಎಪಿಡರ್ಮಿಸ್ ಅಂತ ಗೊತ್ತಿಲ್ಲ, ಡರ್ಮಿಸ್ ಅಂತ ಗೊತ್ತಿಲ್ಲ, ಹೈಪರ್ ಪಿಗ್ಮೆಂಟೇಷನ್ ಅಂತ ಗೊತ್ತಿಲ್ಲ, ಬಟರ್ಫ್ಲೈ ಗೊತ್ತಿಲ್ಲ, ಅಥವಾ ಸ್ಪಾಟ್ ಪಿಗ್ಮೆಂಟೇಷನ್ ಗೊತ್ತಿಲ್ಲ. ಅಕಸ್ಮಾತ್ ಅವ್ರು ಗೊತ್ತಿದ್ರು ನನಗೆ ಅವರು ಆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಹೇಮಾ ನಮಗೆ ಪಿಗ್ಮೆಂಟೇಷನ್ ಇದೆ, ನಮಗೆ ಪಿಗ್ಮೆಂಟೇಷನ್ ಇದೆ ಅಂತ ಹೇಳ್ತಾರೆ. ದಯವಿಟ್ಟು ಯಾರ್ಯಾರು ನನಗೆ ಪಿಗ್ಮೆಂಟೇಷನ್ ಈಗ ಸ್ಟಾರ್ಟ್ ಆಗ್ತಿದೆ, ನಿಮ್ಮ ಚಾನಲ್ಗೆ ಬಂದಿದ್ದೀನಿ ನೋಡೋಕ್ಕೆ ಅನ್ನೋರು ನನಗೆ ಒಂದು ಚಿಕ್ಕ ಹೆಲ್ಪು ಅಂದರೆ ಅದು ಸ್ಪೆಸಿಫೈ ಮಾಡಿ ಹೇಳ್ಬಿಡಿ. ಈಗ ನಮ್ಗೆ ಗೊತ್ತಾಗಲ್ಲಪ್ಪ ಹೆಂಗೆ ಹೇಳೋದು ಅಂದರೆ ನೋಡಿ, ಇಲ್ಲಿ ಚುಕ್ಕಿ ಚುಕ್ಕಿ ಥರ ಇರುತ್ತೆ ಸ್ಪಾಟ್ ಪಿಗ್ಮೆಂಟೇಷನ್. ಹಾಂ, ಮುಖ ಇದು, ಮುಖದ ನೋಡಿ, ಮುಖ ಅರ್ಧ ತೊಗೊಂಡಿದ್ದೀನಿ. ಇದ್ರ ಮೇಲ್ಗಡೆ ಎಪಿಡರ್ಮಿಸ್, ಇದು ಇದು ಡರ್ಮಿಸ್, ಇದ್ರ ಮೇಲ್ಗಡೆ ಮಂತ್ಸ್ ಡೇಸ್ ಕೌಂಟ್ ಮಾಡಿ ಚಾಲೆಂಜ್ ಮಾಡಿ ಹೇಳ್ತೀನಿ ಹೋಗುತ್ತೆ. ಇಲ್ಲಿ ಮಂತ್ಸ್ ಆ್ಯಂಡ್ ಇಯರ್ಸ್, ಅದು ಎಲ್ಲರೂ ಹಾಗೆ ಹೇಳ್ತಾರೆ ಆಯಿತಾ. ನೀವು ಇಂಗ್ಲೀಷ್ ಮೆಡಿಸಿನ್ ಡಾಕ್ಟರ್ ಹತ್ರ ಹೋದರೂ ಅದೇ, ಆಯುರ್ವೇದಿಕ್ ಡಾಕ್ಟರ್ ಹತ್ರನೂ ಹೋದರೂ ಅದೇ, ಓಕೆ. ನಾಟಿ ಔಷಧಿ ಹೋದರೂ ಅದೇ, ಇದೇ ಮೇಯ್ನ್ ರೀಸನ್. ಓಕೆ, ಇವಾಗ ಏನು ಮಾಡಬೇಕು, ಯಾಕೆ ಬಂತು ಅವೆಲ್ಲ ನೋಡೋಕೆ ಹೋದಾಗ ನಾನು ಸುಮಾರು ರೀಸನ್ಸ್ ಕೊಟ್ಬಿಡ್ತೀನಿ. ಐದರ್ ನಾವು ಊಟ ಮಾಡ್ತಿರೋದು ಬೆಳಗ್ಗೆ ಎದ್ದಾಗಿಂದ ಮಲಗೋವರೆಗೂ ಕೆಮಿಕಲಲ್ಲಿರ್ತೀವಿ, ಸ್ಟ್ರೆಸ್ ಲೈಫ್, ಓ ಸ್ಟ್ರೆಸ್ ಇದ್ದೇ ಇರುತ್ತೆ, Hormone imbalance, delivery before and after, ಆಮೇಲೆ ಹೆಣ್ಮಕ್ಳಿಗೆ ಸ್ಟ್ರೆಸ್ಸು ಜಾಸ್ತಿ, ಗಂಡು ಮಕ್ಳಿಗೆ ಸ್ಟ್ರೆಸ್ಸು ಜಾಸ್ತಿ. ಸೊ ಆ ಸ್ಟ್ರೆಸ್ ಎಲ್ಲ ಕೌಂಟಾಗಿ ನಮ್ಮ ಎಫೆಕ್ಟು ನಮ್ಮ ಬಾಡಿ ಮೇಲೆ. ಓಕೆ, ನೆಕ್ಸ್ಟು ಇದಕ್ಕೆ ಹಿಂಟೆಕ್ ಹೇಳಿದ್ದೀನಿ ಬೆಳಗ್ಗೆ ಏನೇನು ಮಾಡಬೇಕು ಎತ್ತೆತ್ತ, ಡೂಸ್ ಆ್ಯಂಡ್ ಡೋಂಟ್ಸ್, ಅದನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಇವತ್ತಿನ ವೀಡಿಯೋ ಬರೋಕ್ಕಾದರೆ ಯಾರ್ಯಾರು ಏನು ನಾವು ಸ್ಟಾರ್ಟಿಂಗ್ ಮಾಡಬೇಕು, ಪಿಗ್ಮೆಂಟೇಷನ್ ಇರೋರು ಏನು ಮಾಡಬೇಕು ಅಂದರೆ ಇದನ್ನು ತೊಗೊಂಬಿಡಿ, Nalappa Maradi Kerala tea oil. Yet again Kerala tea oil ಮಾತ್ರ ತೊಗೊಂಬಿಡಿ, ನಲಪ್ಪ ಮರಾಡಿ ಕೇರಳ ಟೀ ಆಯಿಲ್ ಎರಡೂ ಬಗ್ನ ಓಡಿಸುತ್ತೆ, ಅಂದರೆ ಹೋಗ್ಲಾಡ್ಸುತ್ತೆ. ಯಾವುದು ನಲಪ್ಪ ಮರಾಡಿನೂ ಕೇರಳ, Nalappa Maradi Kerala tea oil, Kerala tea oil ಎರಡು ರೀತಿ ಇದೆ. ಬಟ್ ಎತ್ತಿದ ಕೈ ಎರಡೂ ಕೋಕೋನಟ್ ಬೇಸ್ಡ್ ಆಯಿತಾ. ಎತ್ತಿದ ಕೈ ಯಾವುದು? ಇದು ನಡೆದಲ್ಲ ಬಂಗು ಅಂದರೆ ನಲಪಮ್ಮ, ನಲಪಮ್ಮ ಅಂದರೆ ಬಂಗು. ಓಕೆ, ಇದಿಷ್ಟ ಆಯಿತು. ಹೇಮಾ ನಮಗೆ ಬಂಗಿಲ್ಲ ಏನು ಮಾಡೋದು? ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬನ್ನಿ, ನಿಮ್ಮ ಸ್ಕಿನ್ ಇಲ್ಲಿಂದ ಎಲ್ಲೋ ಹೊರಟೋಗುತ್ತೆ, ಅಷ್ಟು ಬ್ರೈಟ್ನೆಸ್ ಬಂದ್ಬಿಡುತ್ತೆ ನಿಮ್ಮ ಸ್ಕಿನ್ನಲ್ಲಿ. ಓಕೆ, ಸೊ ಇವಾಗ ಇದನ್ನೇನಾದ್ರು ಗಟ್ಟಿ ಆಗೋಯ್ತು, ಇವಾಗ ನಮ್ಮ ಹಳೆ ಸಬ್ಸ್ಕ್ರೈಬರ್ ಕೇಳ್ತೀರಾ ಹೇಮಾ ಇದು ಗಟ್ಟಿ ಆಯಿತು ಏನು ಅಂತಂದರೆ, ಒಂದು ಬೌಲಲ್ಲಿ ಬಿಸಿನೀರು ಇಟ್ಬಿಟ್ಟು ಒಂದು ಐದು ನಿಮಿಷ ಇಡಿ, ಐದು ನಿಮಿಷಕ್ಕೆ ಮೇಲೆ ಇಡಬೇಡಿ, ಹಿಂಗೆ ತಿರುಗಿಸ್ತೀರಿ, ಇದನ್ನು ಬಿಸಿ ಮಾಡೋಂಗಿಲ್ಲ. ಓಕೆನಾ? ಇದು ಈ ಕೋಟಕಲ್ಲಲ್ಲಿ ಸಿಗುತ್ತೆ, ಅಮೆಜಾನ್ನಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. ಬೇಕು ಅಂದರೆ ಹೇಳಿ ಲಿಂಕ್ ಕೊಡ್ತೀನಿ, ಬೈ ಮಾಡಿ. ಇನ್ನೂರ ಹತ್ತು ರೂಪಾಯಿನ ತೊಗೊಳ್ತಾರಂತೆ ಮನೆ ಡೆಲಿವರಿಗೆ. ಓಕೆ, ಇದು ಪ್ಯಾಚ್ ಟೆಸ್ಟ್ ಏನು ಮಾಡಬೇಕು?
ರಾತ್ರಿ ಎಲ್ಲ ಕೆಲಸ ಮುಗಿದ್ಮೇಲೆ ನೋಡಿ, ಈ ಕೈ ತೊಗೊಳ್ಳಿ, ಇಲ್ಲಿ ಹಚ್ಕೊಳ್ಳಿ, ಮಲ್ಕೊಂಬಿಡಿ. ಬೆಳಗ್ಗೆ ಎದ್ದು ನಿಮಗೆ ಉರಿ ನೆವೆ ಅದು ಇದು ಏನೂ ಆಗಿಲ್ಲ ಅಂದರೆ ನಿಮ್ಗೆ ಇದಾಗ್ಬರುತ್ತೆ. ಸತತವಾಗಿ ಇಪ್ಪತ್ತೊಂದು ದಿನಕ್ಕೆ ಚೇಂಜ್ ಕಾಣುತ್ತೆ. ನಾನು ಇಪ್ಪತ್ತೊಂದು ದಿನ ಅಂತ ಹೇಳಲ್ಲ ನಿಮಗೆ, ಎರಡು ತಿಂಗಳಂತ ಹೇಳ್ತೀನಿ ನಾನು. ಆಮೇಲೆ ಇಪ್ಪತ್ತೊಂದು ದಿನ ಅಂದ್ಬಿಟ್ಟು ಅದ್ರಲ್ಲಿ ವಾಸಿ ಆಗಿಲ್ಲ ಅಂದರೆ ನಿಮ್ಮ ಸ್ಕಿನ್ ಟೈಪಲ್ಲಿ ನನ್ನ ಕೇಳ್ತೀರ ನೀವು ಅಲ್ವಾ? ಸೊ ಎರಡು ತಿಂಗಳು ನಿಮ್ಮ ಮನಸ್ಸಲ್ಲಿ ಇಪ್ಪತ್ತೊಂದು ದಿನ ಅಂತ ಇಟ್ಕೊಳ್ಬೇಡಿ, ಎರಡು ತಿಂಗಳಂತಲೇ ಇಟ್ಕೊಳ್ಳಿ. ಇಪ್ಪತ್ತೊಂದು ದಿನದೊಳಗೆ ಹೋಗುತ್ತೆ. Fine, depends on the skin. ಈಗ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಯ್ತಪ್ಪ, ಈಗ ಉಪಯೋಗಿಸ್ತಾ ಇದ್ದೀವಿ. ಹೆಂಗೆ ಉಪಯೋಗಿಸೋದು ಅದು ಹೇಳ್ಕೊಡ್ತೀನಿ ನಾನು. ಸೊ ಒಂದು ವಾರ ಆಯಿತು, ಹತ್ತು ದಿನ ಆಯಿತು, ಏನೂ ಆಗಲಿಲ್ಲ. First layer skin layer by layer ಇದೆ. ಫಸ್ಟ್ ಲೇಯರ್ ಕ್ಲಿಯರ್ ಆಯಿತು. ಸೆಕೆಂಡ್ ಲೇಯರ್ಗೆ ಹೋದಾಗ ಇದು ಸ್ಟಾರ್ಟ್ ಆಗುತ್ತೆ ಪಿಂಪಲ್ಸು. ಅವಾಗ ಏನಂತೀನಿ, ಸ್ಟಾಪ್ ಮಾಡಿಬಿಡಿ ಅಂತೀನಿ. ನೀವು ನನಗೆ ಮೆಸೇಜ್ ಹಾಕ್ತೀರಾ, ಹೇಮಾ ಪಿಂಪಲ್ಸ್ ಸ್ಟಾರ್ಟ್ ಆಗ್ತಿದೆ ಅಂತ. ಸೊ ನಿಮಗೆ ಸೆಕೆಂಡ್ ಲೇಯರ್ ಆಫ್ ಸ್ಕಿನ್ ಇದಾಗಲ್ಲ. ಅವಾಗ ನೀವು ಜಾಕಾಯಿಗೆ ಹೋಗಬೇಕು ಅಥವಾ ಹೋಮ್ ರೆಮಿಡೀಸ್ಗೆ ಹೋಗಬೇಕು ತುಳಸಿದು. ಸೊ ಇದನ್ನು ಇಷ್ಟು ಲೇಯರ್ನ ದಾಟ್ಕೊಂಡು ಬಂದಿರೋದು ಸುಮಾರು ಜನ ಇದ್ದಾರೆ. ಮೊನ್ನೆ ಒಬ್ರದ್ದು ಸಂಪೂರ್ಣ ವಾಸಿ ಆಯಿತು ಅನ್ನಲ್ಲ, ಅರ್ಥ ಆಯ್ತಾ friends? Okay, so it will take time. Dermis, epidermis ಇಷ್ಟು ಎಕ್ಸ್ಪ್ಲೇನ್ ಮಾಡಿಬಿಟ್ಟಿದ್ದೀನಿ ಅಲ್ವಾ? ಸೊ ಈಗ ಇದನ್ನು ತೊಗೊಳ್ಳೋಣ. ಪ್ಯಾಚ್ ಟೆಸ್ಟ್ ಗೊತ್ತಾಯ್ತಲ್ಲ. ಇನ್ನೂ ಏನಾದ್ರು ನಿಮ್ಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಆಮೇಲೆ ಪ್ಯಾಕ್ ಯಾವ ರೀತಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಡು ಬನ್ನಿ ಬನ್ನಿ. ಅದಕ್ಕೆ ಮುಂಚೆ ಇದು ಅಪ್ಲೈ ಮಾಡಿಬಿಡ್ತೀನಿ. ಇದನ್ನು ಆದಷ್ಟು ಸನ್ರೈಸ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ. ಒಂದು ಅರ್ಧ ಚಮಚ ಸ್ಟಾರ್ಟಿಂಗು, ಒಂದು ವಾರ ಒಂದು ಅರ್ಧ ಚಮಚ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಆಯಿತಾ? ಯಾರ್ಯಾರಿಗೆ ಕಸ್ತೂರಿ ಅರಿಶಿನ ಆಗಲ್ವೋ ದಯವಿಟ್ಟು ಅವ್ರು ಇದನ್ನು ಟಚ್ಚೇ ಮಾಡಬೇಡಿ. ಇದರಲ್ಲಿ ಕಸ್ತೂರಿ ಅರಿಶಿನ, ಅಶ್ವಗಂಧ, ಹನ್ನೊಂದು ಥರದ ಗಿಡಮೂಲಿಕೆಗಳಿದೆ, ಶ್ರೀಗಂಧ, ಹಾಂ ಮತ್ತು ಇನ್ನೊಂದು ಯಾವುದೋ ಒಂದು ಇದೆಯಲ್ಲಪ್ಪ, ಇನ್ನೊಂದು ಯಾವುದೋ ಒಂದು ಗಿಡಮೂಲಿಕೆಗಳು ಹನ್ನೊಂದು ಥರ ಇದೆ. ನಾನು ಒಂದು ಐದು ನಿಮಿಷ ಮಸಾಜ್ ಮಾಡ್ತೀನಿ, ನಿಧಾನಕ್ಕೆ ಮಾಡಿ. ಇನ್ನೂ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ದಯವಿಟ್ಟು ಕೇಳಿ, ಓಕೆನಾ? ಎಲ್ಲರ ಕಮೆಂಟ್ಸ್ಗೆ ಉತ್ತರ ಕೊಟ್ಬಿಟ್ಟಿದ್ದೀನಿ. ಅವ್ರು ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ಮೇಡಮ್ ಎಷ್ಟು ದಿನದಲ್ಲಿ ಹೋಗುತ್ತೆ ಅಂತ. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಮ್ಯಾಮ್ ಅದು ಎಷ್ಟು ದಿನದಲ್ಲಿ ಹೋಗುತ್ತೆ ಅಂತ. ಸ್ಕಿನ್ ಟೈಪ್ ಹೇಳ್ತೀನಿ, ಮೂರು ದಿನದಿಂದ ಮುನ್ನೂರು ದಿನ ಅಂತ ಇಟ್ಕೊಳ್ಳಿ, ಓಕೆನಾ? ಸೊ ಈಗ ನೀಟಾಗಿ ಮಸಾಜ್ ಮಾಡ್ಕೊಳ್ತೀನಿ. ಓಕೆ, ಮಸಾಜ್ ಮಾಡಿಬಿಟ್ಟು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇದನ್ನು ಇಪ್ಪತ್ತೈದು ನಿಮಿಷ ಬಿಟ್ಬಿಡ್ತೀನಿ. Twenty five minutes on face. ಈ ಟೈಮಲ್ಲಿ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದ್ರೂ ಹಿಂಗೆ ಅಪ್ಲೈ ಮಾಡಬೇಕಾದ್ರೆ ಉರಿ, ನೆವೆ ಎಕ್ಸೆಟ್ರಾ ಎಕ್ಸೆಟ್ರಾ ಆಗಬಾರ್ದು, ನಂಬರ್ ಒನ್, ಆಯಿತಾ? ಆಯಿತು ಅಂದಾಗ ಇಮ್ಮಿಡಿಯೇಟಾಗಿ ಮುಖ ತೊಳೆದ್ಬಿಟ್ಟು ಐಸ್ ವಾಟ್ರಲ್ಲಿ ಫೇಸ್ನ ರಬ್ ಮಾಡ್ಕೊಳ್ಳಿ. ಈ ಪ್ರೊಸೀಜರ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕಡಲೆ ಹಿಟ್ಟಲ್ಲಿ ಮುಖ ತೊಳೀರಿ. ಕಡಲೆ ಹಿಟ್ಟಿಲ್ಲ ಅಂದರೆ ಹಸಿ ಹಾಲಲ್ಲಿ ಮುಖ ತೊಳೀರಿ, ಕಾಟನ್ ಹತ್ಕೊಂಡು. ಒಂದು ಫಾರ್ಮುಲಾ ಹೇಳ್ಕೊಟ್ಟಿದ್ದೀನಿ, ತ್ರೀ ಟೈಮ್ಸ್ ಮುಖ ತೊಳೆಯೋದ್ರಿಂದ ಹಸಿ ಹಾಲಲ್ಲಿ ನಿಮ್ಮ ಮುಖದಲ್ಲಿ ಬೇಕಾದಷ್ಟು ಬದಲಾವಣೆಗಳಾಗುತ್ತೆ. ಸೊ ಒಂದಿನದಲ್ಲೇ ಅಷ್ಟು ಬದಲಾವಣೆ ಅಂದರೆ ದಿನ ಮಾಡ್ತೀರಾ ಹೆಂಗಿರುತ್ತೆ ಹೇಳಿ, ಓಕೆನಾ? ಈಗ ಒಂದು ಇಪ್ಪತ್ತೈದು ನಿಮಿಷ ಇದಿರಲಿ ಮುಖದ ಮೇಲೆ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಈಗ ಇಪ್ಪತ್ತೈದು ನಿಮಿಷ ಆಯಿತು. ಸೊ ಆ ಪ್ಯಾಕ್ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಮಾಡಿದೆ ಅಂತ. ಓಕೆ, ಇಲ್ಲಿ ಮಂಜಿಷ್ಟ ಹಾಕ್ಕೊಂಡಿದ್ದೀನಿ ಒಂದು ಕಾಲು ಚಮಚದಷ್ಟು.
ಸ್ವಲ್ಪ ಕಸ್ತೂರಿ ಅರಿಶಿನ, ಸ್ವಲ್ಪ ಕಸ್ತೂರಿ ಅರಿಶಿನ ಫ್ರೆಂಡ್ಸ್. ಇಲ್ಲೊಂದು ಕಾಲು ಚಮಚದಷ್ಟು ನಾನು ಮುಲತಿ ಹಾಕ್ತಾಯಿದ್ದೀನಿ. ಇದು ಸ್ಯಾಫ್ರನ್ ಫೇಸ್ ಪ್ಯಾಕ್ ಅಂತ ಸಿಗುತ್ತೆ, ಅದನ್ನದು ಕಾಲು ಚಮಚದಷ್ಟು ಹಾಕ್ತಾಯಿದ್ದೀನಿ ನಮ್ಮ ಆಯುರ್ವೇದ ಅವ್ರದ್ದೇ. ಓಕೆ, ಇಲ್ಲಿ ಕಸ್ತೂರಿ ಅರಿಶಿನ, ಮುಲತ್ತಿ, ಮಂಜಿಷ್ಟ ಇದು ಹಾಕ್ಕೊಂಡಿದ್ದೀನಿ. ಪ್ಲಸ್ ಇದಿಷ್ಟಕ್ಕೆ ನಾನು ಇದಕ್ಕೆ ನಾನು ಸ್ವಲ್ಪ ಹಸಿ ಹಾಲು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಸಿ ಹಾಲು ಜಾಗದಲ್ಲಿ ನೀವು ಬೇಕಾದ್ರೆ ಮೊಸರು ಸಹ ಯೂಸ್ ಮಾಡ್ಬೋದು. ಫೈನ್. ಸೊ ಈ ಥರ ಎತ್ತಗೆ ಎಲ್ಲನೂ ಪ್ಯಾಚ್ ಟೆಸ್ಟ್ ಆಗಬೇಕು. ಸೊ ಈಗ ನಾನು ಸ್ಯಾಫ್ರನ್ ಫೇಸ್ ಪ್ಯಾಕ್ ತೊಗೊಂಡಾಗ ಇದು ನಿಮ್ಮ ಆಯುರ್ವೇದದಲ್ಲಿ ಸಿಗುತ್ತೆ. ಇದರಲ್ಲಿ ಏನೇನಾಗುತ್ತೆ ಅಂತಂದರೆ ಬ್ಲೆಮಿಷಸ್, ಡಾರ್ಕ್ ಸ್ಪಾಟ್ಸ್ ತೆಗೆಯುತ್ತೆ, ಅಂಡರ್ I circle ತೆಗೆಯುತ್ತೆ, ಫೇಸ್ ಗ್ಲೋ ಸಿಗುತ್ತೆ, ರಿಜುನೇಟ್ the dull skin. ಓಕೆನಾ? ಯಾರಿಗಾದ್ರೂ ಬೇಕಿದ್ರೆ ಲಿಂಕ್ ಹೇಳಿ ಕೊಡ್ತೀನಿ. ಇದ್ರ ಬೆಲೆ ಬಂದುಬಿಟ್ಟು ಮೂವತ್ತು ರೂಪಾಯಿ ಇಪ್ಪತ್ತೈದು ಗ್ರಾಮ್ಗೆ ಫ್ರೆಶ್ ಪ್ಯಾಸ್ಟ್ ಇದೆ ನೋಡಿ. ಓಕೆ, ಸೊ ಇದನ್ನು ಇನ್ನೊಂದು ಸ್ವಲ್ಪ ಇದೆಲ್ಲ ಮೊಸರು ಅಥವಾ ಹಸಿ ಹಾಲಲ್ಲೇ ಆಗಬೇಕು. ಫೈನ್. ಇದನ್ನು ಹಾಕ್ಕೊಂಡು ಒಂದೊಳ್ಳೆ ಪೇಸ್ಟ್ ಮಾಡ್ಕೊಳ್ತೀನಿ. ವಿಡಿಯೋಗೆ ಹೋಗೋಣ. ಓಕೆನಾ? ಎಲ್ಲ ಯಾವಾಗಲೂ ನಾವು ಏನು ಪ್ಯಾಕ್ ಹಾಕ್ತೀವೋ ಪಿಗ್ಮೆಂಟೇಷನ್ಗೆ ಎರಡು ವಿಷಯ ಜ್ಞಾಪಕ ಇಟ್ಕೊಳ್ಳಿ. ಒಂದು ವಿಟಮಿನ್ ಸಿ ಇರಬೇಕು, ಒಂದು ಆ್ಯಂಟಿ ಆಕ್ಸಿಡೆಂಟ್ ಇರಬೇಕು. ಸೊ ಬರೀ ಫೇಸ್ಗೆ ಮಾತ್ರ ಅಲ್ಲ, ಇಂಟೇಕು ಆಯಿತಾ. ಮಂಜಿಷ್ಟ ರಾಮಬಾಣ, ಮಂಜಿಷ್ಟದ ಕಡ್ಡಿದು ಲೇಪನ ಸುಮಾರು ಸಲ ಹೇಳ್ಕೊಟ್ಟಿದ್ದೀನಿ. ಇವಾಗ ನಾನು ಇದನ್ನು ಅಪ್ಲೈ ಮಾಡ್ತಿದ್ದೀನಪ್ಪ, ನನಗೆ ಉರಿ ನೆವೆ ಏನೂ ಆಗಿಲ್ಲ. ಈ ಪೌಡ್ರುಗಳು ಅಷ್ಟೇ ನೀರಲ್ಲಿ ಮಿಕ್ಸ್ ಮಾಡಿ ಇಲ್ಲಿ ಅಪ್ಲೈ ಮಾಡಬೇಕು ನೋಡಿ, ನೈಂಟಿ ನೈನ್ ಜನಕ್ಕೆ ಆಗುತ್ತೆ. ಸೊ ನಾವು ಅದಕ್ಕೆ ಸೋಷಲ್ ಪ್ಲ್ಯಾಟ್ಫಾರ್ಮಲ್ಲಿರೋದ್ರಿಂದ ನೀವು ಪ್ಯಾಚ್ ಟೆಸ್ಟ್ ಪ್ಯಾಚ್ ಟೆಸ್ಟ್ ಅಂತ ಹೇಳೋದು. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಟಚ್ ವುಡ್ ಆ ಥರ ಆಗಬಾರ್ದು, but on a safer note ಅಲ್ವಾ. ಎಲ್ಲರದ್ದು ಮುಖ ಒಂದೇ. ಇವಾಗ ನನ್ನ ಮುಖ ಹಾಳಾಗೋದ್ರು ಒಂದೇ, ನಿಮ್ಮ ಮುಖ ಇದಾದರೂ ಒಂದೇ ಅಲ್ವಾ. ಸೊ ಹಾಳು ಮಾಡ್ಕೊಳ್ಳೋದು ತುಂಬ ಈಸಿ, ಬಟ್ ಅದನ್ನು ರಿಪೇರಿ ಮಾಡೋದಿದೆಯಲ್ಲ. ಈ ಪಿಗ್ಮೆಂಟೇಷನ್ನೇ ತೊಗೊಳ್ಳಿ, ವರ್ಷಾನುಗಟ್ಟಲೆ ಇಪ್ಪತ್ತು ವರ್ಷ, ಹದಿನಾಲ್ಕು ವರ್ಷ, ನಾಲ್ಕು ವರ್ಷ, ಆರು ವರ್ಷ ಎಲ್ಲೆಲ್ಲೋ ಟ್ರೈ ಮಾಡಿಬಿಟ್ಟು ಕೊನೆಗೆ ಬಂದಿರ್ತಾರೆ ಇಲ್ಲಿ ಅಲ್ವಾ. ಸೊ ನಾವು ಹೇಳ್ಕೊಡೋದು ದಯವಿಟ್ಟು ಸ್ಟೆಪ್. ಯಾರೋ ಒಬ್ರು ಹೇಳ್ತಿದ್ರು ಎಮ್ಮ ಪಿಗ್ಮೆ ಇದು ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಹೇಳ್ತೀರಾ ಅಂತ, ಬಟ್ ಅದೊಂದೇ ಇರೋದು ಫ್ರೆಂಡ್ಸ್, ಬೇರೆ ಏನೂ ಆಲ್ಟರ್ನೇಟಿವ್ ಇಲ್ಲ. ಇದ್ದಿದ್ರೆ ಫಸ್ಟ್ ನಿಮಗೆ ಹೇಳ್ಬಿಡ್ತೀನಿ ನೋಡಿ ಈ ಆಲ್ಟರ್ನೇಟಿವ್ ಇದೆ ಮಾಡ್ಕೊಳ್ಳಿ ಅಂತ, ಆಯಿತಾ. ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ತೊಗೊಳಂಗಿದ್ರೆ ಇದು ತೊಗೊಳ್ಳಿ, ನಾನು ಬೇಕಾದ್ರೆ ಲಿಂಕ್ ಕೊಟ್ಟಿರ್ತೀನಿ ಅಮೆಜಾನ್ನಲ್ಲಿ. ನಳಪ ಮರಾಡಿ ಕೆರಾಟೆ ಆಯಿಲ್ ಅಂತ ಹೊಡೆದ್ರೆ ಬರುತ್ತೆ. ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲೂ ಅವೈಲಬಲ್ ಇದೆ. ಓಕೆ, ನಮ್ಮ ಆಯುರ್ವೇದ ಅವ್ರ ಹತ್ರ ಇದೆಯೋ ಇಲ್ವೋ ಗೊತ್ತಿಲ್ಲ, ಕೇಳಿ ನೋಡಿ ಒಂದು ಸಲ. ಹ್ಞೂ ಸೊ ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಟೆನ್ ಮಿನಿಟ್ಸ್ ಇದ್ದೆ ನಾನು, ಈಗ ವೈಪ್ ಮಾಡ್ಕೊಳ್ತಾ ಇದ್ದೀನಿ.
ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನಾವು ಹೇಳ್ದಂಗೆ ಊಟ ತಿಂದಿದ್ದು ಅಷ್ಟೇ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ, ಆಯಿತಾ? ವಿಟಮಿನ್ ಸಿ ಯಥೇಚ್ಛವಾಗಿ ತಿನ್ನಿ. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಸ್ಕಿನ್ ನೋಡಿ. ಸೊ ಪ್ಯಾಚ್ ಟೆಸ್ಟ್ ಮಾಡಿ ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡ್ಬೋದು, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ಡೌಟ್ಸು ಕ್ಯೂರಿಸ್ ಇದ್ದರೆ let me no ಅಂತ ಹೇಳ್ತಾ ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. Thank you for watching. ಹೊಸಬ್ರು ಯಾರಾದರೂ ನೋಡ್ತಿದ್ರೆ three dots like share subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಲ್ಲ. ಅಕಸ್ಮಾತ್ ಯೂಟ್ಯೂಬ್ ಏನಾರು ಹೈಪ್ ಕೊಟ್ಟಿದೆ ದಯವಿಟ್ಟು ಹೈಪ್ ಮಾಡಿ, ನನ್ನ ಚಾನಲ್ ಒಂದು ಬೂಸ್ಟಿಂಗ್ ಸಿಗುತ್ತೆ ಅಂತ ಹೇಳ್ತಾ thank you for watching.